ಎಲ್ರಿಗೂ ನಮಸ್ಕಾರ. ಒಂದು ಡೌಟ್ ಕೇಳ್ತಾ ಇದ್ದೀರಿ ಕ್ಲಾಸಸ್ ಬಗ್ಗೆ, ಮತ್ತು ಕ್ಲಾಸಸ್ ಬಗ್ಗೆ ನಾನು ಯಾವತ್ತೂ ಇದನ್ನು ಪುಷ್ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ಸೊ ನನ್ನ ಚಾನಲಲ್ಲಿ ಯಾವುದೇ ಒಂದು ವೀಡಿಯೋನ ಓಪನ್ ಮಾಡಿದ್ರೆ ಸೊ ಕರ್ಸರಲ್ಲಿ ತೋರಿಸ್ತಾ ಇರುತ್ತೆ. ನಮಸ್ತೆ. ಸೊ ಯಾವುದೇ ಒಂದು ವೀಡಿಯೋನ ನೀವು ಓಪನ್ ಮಾಡ್ತು ಅಂತಂದರೆ ಏನಾಗುತ್ತೆ, ಕೆಳಗಡೆ ಇಲ್ಲಿ ಡಿಸ್ಕ್ರಿಪ್ಷನ್ ಆಪ್ಷನ್ ಇದೆಯಲ್ಲ ಇಲ್ಲಿ, ಇದು ಮೊಬೈಲಲ್ಲಿ ಕೂಡ ಸೇಮ್ ಇರುತ್ತೆ.
ಒಂದು ಏನು.
ಮೊಬೈಲಲ್ಲಿ ಈ ಥರ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಇಲ್ಲಿ ಮೋರ್ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ನಿಮಗೆ ಒಂದಷ್ಟು ಆಪ್ಷನ್ಗಳು ಬರುತ್ತೆ. ಸೊ ಎಲ್ಲನೂ ಏನಿದೆ ಇದೆಲ್ಲ ಬಂದು ಕ್ಲಿಕ್ಕೇಬಲ್ ಲಿಂಕ್ಸ್. ಕ್ಲಿಕ್ಕೇಬಲ್ ಲಿಂಕ್ಸ್ ಅಂದರೆ ಏನಂದರೆ ಯಾವುದ್ರ ಮೇಲೆ ಟಚ್ ಮಾಡ್ತೀರೋ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಒಂದಷ್ಟು ಇದಾಕಿದ್ದೀನಿ, ಡೈರೆಕ್ಟಾಗಿ ಕ್ಲಾಸ್ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ, ಆಯಿತಾ. ನೀವು ಇಲ್ಲಿಗೂ ಕ್ಲಿಕ್ ಮಾಡ್ಬೋದಿಲ್ಲ, ವಾಟ್ಸಪ್ಪಿಂದಾದ್ರು ಮೆಸೇಜ್ ಮಾಡ್ಬೋದು, ಎರಡೂ ಕೂಡ ಸೇಮ್, ಆಯಿತಾ. ಮತ್ತು ಬೇರೆ ಏನು ಬೇಕಿತ್ತು ಸಪೋರ್ಟ್ ನಂಬರ್ಸ್ಗಳನ್ನ ಕೊಟ್ಟಿದ್ದೀನಿ. ಕಾಲ್ ಸ್ವಲ್ಪ ವೆಯ್ಟ್ ಮಾಡಿ, ಏನಕ್ಕೆ ಆನ್ಲೈನ್ ಕನ್ಸಲ್ಟೇಷನ್ಸ್ ಇತ್ತು ಅಥವಾ ಏನಾದ್ರು ಹೊರಗಿದ್ರೆ ಸ್ವಲ್ಪ ಕಾಲ್ ರಿಸೀವ್ ಮಾಡಿರಲ್ಲ, ಅದು ಬಿಟ್ಟು ಬೇರೆ ಟೈಮಲ್ಲಿ ರಿಸೀವ್ ಮಾಡ್ತೀನಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಇಮಿಡಿಯೇಟಾಗಿ ನಾನು ಇದು ಆಟೋ ರೆಸ್ಪಾಂಡ್ ಮಾಡುತ್ತೆ, ಆಯಿತಾ. ಇಲ್ಲಿ ಏನು ಮಾಡ್ತೀರಾ ಅಂತಂದರೆ ಈ ಒಂದಿದ್ರಲ್ಲಿ ನಿಮ್ಗೆ ಏನು ಡೌಟ್ ಇದೆ ಅದನ್ನು ಕ್ಲಿಕ್ ಮಾಡಿ. ಸೊ 4 ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಇನ್ನೊಂದು 7 ಕೋರ್ಸ್ ಇತ್ತು, ಅದನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನೀವು ಯಾವ ಒಂದು ಲಿಂಕ್ನ ಕ್ಲಿಕ್ ಮಾಡ್ತೀರಾ, ಸೊ ಅದ್ರ ಮೇಲೆ ಏನು ಟಚ್ ಮಾಡಿದ್ರಿ ಅದು ಆಟೋಮೆಟಿಕ್ಕಾಗಿ ನೋಡಿ ಈ ರೀತಿ ಓಪನ್ ಆಗುತ್ತೆ, ಸರಿನಾ. ಬೇರೆ ಟೈಮಲ್ಲಿ ನಿಮಗೇನಾಗಿರುತ್ತೆ ಅಂತಂದರೆ, ಸೊ ಯಾವ ದಿನ ಏನು ಲೈವ್ ಕ್ಲಾಸಸ್ಸು, ಎಷ್ಟು ದಿನ ಮಾಡ್ತಾಯಿದ್ದೀನಿ, ಏನು ಪ್ರತಿಯೊಂದು ಕೂಡ ಡೀಟೇಲ್ಸ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಎಡಿಟ್ ಡೀಟೇಲ್ಸ್ ನನಗೆ ಕೇಳ್ತಾ ಇದೆ, ಏನಕ್ಕೆ ನನ್ನದೇ ಅಕೌಂಟು. ನಿಮಗೆ ಇಲ್ಲಿ ರೀಸೇಲ್ ಆಪ್ಷನ್ ಕೊಟ್ಟಿರುತ್ತೆ. ರೀಸೇಲ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಏನೊಂದು ಪ್ಲ್ಯಾನ್ ಇದೆ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಪರ್ಚೇಸ್ ಮಾಡಿದ್ರೆ ನಿಮ್ಮ ಲಿಂಕಿಂದ ಅಲ್ಲಿಂದ ಬಂದು ನೀವು ನಿಮಗೂ ಕೂಡ ಒಂದು ಪಾರ್ಟ್ ಟೈಮ್ ಅರ್ನಿಂಗ್ ಆಗುತ್ತೆ. ಸೊ ಒಂದು ಅಮೌಂಟ್ ನಿಮಗೆ ರಿಟರ್ನ್ ಬರುತ್ತೆ ನಿಮ್ಮ ಅಕೌಂಟಿಗೆ. ಸೊ ಅದು ಲಿಂಕ್ ಕ್ಲಿಕ್ ಮಾಡಿ. ಎಷ್ಟೊಂದು ಜನಕ್ಕೆ ಇಲ್ಲಿ ರೀಸೆಲ್ ಅಂತ ಬರ್ತಾ ಇರುತ್ತೆ, ನನಗಿಲ್ಲಿ ಬರ್ತಾ ಇಲ್ಲ, ಆಯಿತಾ. ಸೊ ಇಲ್ಲಿ ರೀಸೆಲ್ ಅಂತ ಆಪ್ಷನ್ ಇರುತ್ತೆ. ಸೊ ಅದು ನಾನು ಸುಮಾರು ಜನ ರೆಫರ್ ಮಾಡ್ತಾ ಇದ್ದೀರಿ, ಅದಕ್ಕೋಸ್ಕರ ಇದು ಮಾಡಿರೋಂಥದ್ದು. ಸೊ ಇಲ್ಲಿ ಏನು ಪ್ಲ್ಯಾನ್ ಬಂದು ಏನಂತಂದರೆ, ಫಸ್ಟು ಬಂದು ಟೈಮಿಂಗ್ಸ್, ಆಯಿತಾ. ಎಲ್ಲರಿಗೂ ಟೈಮಿಂಗ್ಸ್ ಪ್ರಾಬ್ಲಮ್ಮು, ಟೈಮಿಂಗ್ಸ್ ಮ್ಯಾಚ್ ಆಗ್ತಾಯಿಲ್ಲ. ಸೆಕೆಂಡ್ ಬಂದು ಲೈವ್ ಕ್ಲಾಸಸ್ ಅವಶ್ಯಕತೆ ಇರುತ್ತೆ. ಲೈವ್ ಕ್ಲಾಸ್ ಇಲ್ಲದೇ ನ್ಯೂಮರಾಲಜಿ astrology ಎಲ್ಲ ಕಲಿಯೋಕ್ಕಾಗಲ್ಲ. ಬಟ್ ಏನಂದರೆ ನಿಮ್ಮ ಟೈಮಲ್ಲಿ, ಸೊ ಕೆಲವರಿಗೆ ಇರುತ್ತೆ ನನ್ನ ಒಂದು ಸ್ಪೀಡಲ್ಲಿ ನನಗೆ ಇಷ್ಟ ಬಂದಾಗ ಕಲಿಬೇಕು ಅಂತ. ಮತ್ತು ಟೈದು ಅಮೌಂಟ್, ಸೊ ಎರಡೂ ಕೂಡ ಪ್ರಾಬ್ಲಮ್ಸ್ ಇರುತ್ತೆ, ಎರಡನ್ನೂ ಕೂಡ ಯೋಚನೆ ಮಾಡ್ತೀರಾ, ಆ ರೀತಿ ಒಂದು ಇದ್ದಿತ್ತು, ಸರಿನಾ. ಸೊ ಹಾಗಾಗಿ ಏನು ಮಾಡ್ತೀನಿ ನಾನು, ಈ ಒಂದು ಇದನ್ನು ಸಬ್ಜೆಕ್ಟ್ ಅಥವಾ ಒಂದು ಏನಿದಿತ್ತು ಇಲ್ಲಿ ಬಂದು ನೀವು ಅಮೌಂಟ್ ನಿಮ್ಮದು ನಿಮ್ಗೆ ಯಾವ ರೀತಿ ಬೇಕಾ ರೀತಿ ಸೆಲೆಕ್ಟ್ ಮಾಡಿ. ಸೊ ಉದಾಹರಣೆಗೆ ಇಲ್ಲಿ 2199 ಬಂದು ಲೈಫ್ ಟೈಮ್ ಆಕ್ಸೆಸ್ ಕೊಟ್ಟಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂದರೆ ಪ್ಲಸ್ ಲೈವ್ ಕ್ಲಾಸಸ್ ಇರುತ್ತೆ. ಸೊ ಲೈವ್ ಕ್ಲಾಸ್ ನಾನು ಯಾವಾಗ ಕಂಡಕ್ಟ್ ಮಾಡ್ತೀನಿ, ಒಂದು 15-20 ದಿನ ಆಗುತ್ತೆ ಯಾವಾಗ ಒಂದು ಬ್ಯಾಚಿಗೆ, ಮ್ಯಾಕ್ಸಿಮಮ್ ಒಂದು 1.5 ತಿಂಗಳವರೆಗೂ ಹೋಗುತ್ತೆ. ನೀವು ಇದನ್ನು ಕಲಿತೀರಾ. ಸೊ ಅದೇ ಗ್ರೂಪಲ್ಲಿ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ನಿಮಗೆ ಯಾವ ರೀತಿ ಬೇಕು ಆ ಆಪ್ಷನ್ನ ಕ್ಲಿಕ್ ಮಾಡ್ತೀರಾ, ಆಯಿತಾ. ಕ್ಲಿಕ್ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಪೇಮೆಂಟ್ ಕೇಳುತ್ತೆ, ಫೋನ್ಪೇ, ಜಿಪೇ ಯಾವುದಲ್ಲಾದರೂ ಸರಿ, ಅಲ್ಲಿಂದ ಪೇ ಮಾಡ್ಬೋದು. ಇಲ್ಲಾಂದರೆ ನೋಡಿ ಇಲ್ಲಿ ಬುಕ್ಕೆ ಸೆಷನ್ ಅಂತ ಕೊಟ್ಬಿಟ್ಟು ಇಲ್ಲೊಂದು ಕೊಟ್ಟಿದ್ದೀನಿ, ಡೌಟ್ ಏನಾರು ಇತ್ತು ಅಂದರೆ. ಸೊ ಎಲ್ಲರಿಗೂ ಕೂಡ ಸಪ್ರೇಟ್ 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 ಸಪ್ರೇಟಾಗಿ ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ಇದು ಫ್ರೀ ಇದೆ ಇದು.
ಓಕೆನಾ? ಇಲ್ಲೇನು ಮಾಡ್ತೀರಾ ಅಂದರೆ ಈ ಒಂದು ಲಿಂಕ್ನ ಕ್ಲಿಕ್ ಮಾಡಿ ಯಾವ ಡೇಟ್ ಬೇಕು, ಯಾವ ಟೈಮಿಂಗ್ಸ್ ಬೇಕು, ಏನು ಅಂತ ಸೆಲೆಕ್ಟ್ ಮಾಡಿ, ಆಯಿತಾ? ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಕೊಟ್ಟು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಕೊಟ್ಟು ಬುಕ್ ಫಾರ್ ಫ್ರೀ ಕೊಡಿ. ಸೊ ಇದಕ್ಕೆ ಅಮೌಂಟ್ ನಾನು ಫಿಕ್ಸ್ ಮಾಡಿಲ್ಲ, ಆಯಿತಾ? ಇಲ್ಲಿ ಬಂದು ಏನಂತಂದರೆ ನೋಡಿ, ಇಲ್ಲಿ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಬೇಕಾಯ್ತಾ, ನನಗೆ ಕಾಲ್ ಮಾಡಿ ಆ ಟೈಮಲ್ಲಿ ನಾನು ಮಾತಾಡ್ತೀನಿ. ಯಾಕಂದರೆ ಸಿಸ್ಟಮ್ ಎಲ್ಲ ಸ್ವಲ್ಪ ಅಡ್ವಾನ್ಸ್ ಇದೆ, ಸೊ ಆಟೋಮೆಟಿಕ್ಕಾಗಿ ಅದೇ ರಿಸೀವ್ ಅಥವಾ ಆಟೋ ಕಾಲೆಲ್ಲ ಹೋಗ್ತಾ ಇರುತ್ತೆ. ಇಲ್ಲಿ ಬೇಕಾದ್ರೆ ನೀವು ಡೌಟ್ನ ಕೇಳಿ, ಕಾಲ್ ಮಾಡಿ ಏನು ಎತ್ತ ಇದು ಇದು ಅಂತ. ಸೆಕೆಂಡ್ ಬಂದು ಉದಾಹರಣೆಗೆ 3 ಡೇಸ್ ಕ್ಲಾಸಸ್ ಕೊಟ್ಟಿದ್ದೀನಿ ಆ್ಯಕ್ಸಸ್. ಇದು ನೀವು ಫುಲ್ ನೋಡ್ಬೋದು, ಆಯಿತಾ? ಒಂದು ಆಲ್ಮೋಸ್ಟ್ ಒಂದು 18-20 ಗಂಟೆ ಕ್ಲಾಸ್ ಇದೆ. 6-6 ಗಂಟೆ ಡೈಲಿ ಮಾಡ್ತೀನಿ ಅಂದರೆ ಒಂದು ಹಠದಲ್ಲಿ ನೀವು ಕಂಪ್ಲೀಟ್ ಮಾಡ್ಕೋಬೋದು ಇದು, ಸ್ಕಿಪ್ ಮಾಡಿ ಇದು ಮಾಡಿ ಎಲ್ಲ. ಸೊ ಆಬ್ವಿಯಸ್ಲಿ ಪ್ರೆಷರ್ ಇರುತ್ತೆ, ಸ್ಪೀಡ್ ಆಗುತ್ತೆ. ಬಟ್ ಕೆಲವರಿಗೆ ಡೌಟ್ ಇರುತ್ತೆ, ಕ್ಲಾಸಸ್ ಅರ್ಥ ಆಗುತ್ತೋ ಏನು ಇರುತ್ತೋ ಅಂತ. ಸೊ ಅವರು ಫುಲ್ ಕೊಡೋದಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತೀರಾ, ಒಂದು ಅದು. ಸೆಕೆಂಡ್ ಬಂದು ನಮ್ಗೆ ಅಮೌಂಟ್ ಪ್ರಾಬ್ಲಮ್ ಇದೆ, ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅದಾದಮೇಲೆ ನಾನು ಬೇಕಾದ್ರೆ ಇದು ಮಾಡ್ತೀನಿ ಅನ್ನೋರಿಗೆ ಇದು. ಇಲ್ಲಿ ಏನಕ್ಕೆ ಸಪ್ರೇಟ್ ಮಾಡಿದ್ದೀನಿ 14 ಡೇಸ್ ಅಂತಂದರೆ ಇಲ್ಲಿ ಕವರ್ ಆಗಿಬಿಡುತ್ತೆ ನಿಮ್ಮದು ಫುಲ್ ಸಬ್ಜೆಕ್ಟು, ಮತ್ತು ಆಫ್ ಪೇಮೆಂಟ್ ರೀತಿ ಬರುತ್ತಿದ್ದು. ಸೊ ನೀವೆಲ್ಲ ಕಲ್ತಿರ್ತೀರ, ಅವಶ್ಯಕತೆ ಇದ್ದರೆ ರಿಮೈನಿಂಗ್ ಅಮೌಂಟ್ ಪೇ ಮಾಡಿ, ಇಲ್ಲಾಂತಂದರೆ ಇಲ್ಲೇ ನಿಮಗೆಲ್ಲ ಗೊತ್ತಾಗುತ್ತೆ. ಮಿಕ್ಕಿದ ಲೈವ್ ಕ್ಲಾಸಸಲ್ಲಿ ಕಲಿತೀರ. ಸೊ ಯೂಶ್ವಲಿ ಈ ಪ್ಲ್ಯಾನ್ ಅಂತ ಈ ಥರದಲ್ಲಿ ಹೋಗ್ತೀರಾ. ಸೊ ನಾನೇನು ಮಾಡಿದ್ದೀನಿ, ಸ್ಪ್ಲಿಟ್ ಮಾಡಿದ್ದೀನಿ. ಫ್ಯೂಚರಲ್ಲಿ ಸ್ವಲ್ಪ ಎಲ್ಲ ಯಾವಾಗ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ, ಏನಕ್ಕೆ ಪ್ರತಿದಿನ ಇಲ್ಲ ಅಂದರೆ ಒಂದು 8-10 ಬಂದೇ ಬರುತ್ತೆ, ಮಿನಿಮಮ್ ಒಂದು 20-30 ಬಂದಿರುತ್ತೆ. ಅದರಲ್ಲಿ ಕನ್ಫರ್ಮೇಷನ್ ಎಲ್ಲ ಆಗಿ ಒಂದು 6 ರಿಂದ 8 ಅಂತೂ ಬಂದಿರುತ್ತೆ ಕನ್ಸಲ್ಟೇಷನ್ಸ್. ಸೊ ಕೆಲವು ಡೇಟ್ ಆಫ್ ಬರ್ತ್ಗಳು ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಕಲ್ತಿರೋದನ್ನೆಲ್ಲ ಅಭ್ಯಾಸ ಮಾಡಿದ್ಮೇಲೆ ನೀವು ಮಾರ್ಕೆಟಲ್ಲಿ ಅಂದರೆ ಈ ಥರ ಒಂದು ಹೋಗಿ ಹೇಳ್ಬೋದು. ಸೊ ಅಭ್ಯಾಸ ಏನಿದೆ ಅದನ್ನು ಸಪ್ರೇಟ್ ಗ್ರೂಪ್ ಇರುತ್ತೆ, ಸೊ ಅಲ್ಲಿ ಡಂಪ್ ಮಾಡ್ತಾ ಇರ್ತೀನಿ. ಸೊ ಯಾರು ಫುಲ್ ಕಂಟಿನ್ಯೂಸ್ ಆಗಿ ಆಕ್ಸೆಸ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಅದು ಸಿಗುತ್ತೆ ವೀಡಿಯೋಗಳು. ಸೊ ಹಾಗಾಗಿ ಫಸ್ಟು ಅರ್ಥ ಆಗಬೇಕು ಅಥವಾ ಕಲಿಬೋದಾ ಅನ್ನಂಗಿದ್ರೆ ಫಸ್ಟ್ ಇಲ್ಲಿ ಟ್ರೈ ಮಾಡಿ, ಅದಾದಮೇಲೆ ಟ್ರೈ ಮಾಡಿ, ಇಲ್ಲಿ ಟ್ರೈ ಮಾಡಿ. ಸೆಕೆಂಡ್ ಬಂದು ನೋಡಿ, ಇಲ್ಲಿ ಎಡಿಟ್ ಡೀಟೇಲ್ಸ್ ಕಡೆ ನಿಮಗೆ ರೀಸೆಲ್ ಆಪ್ಷನ್ ಬರ್ತಾ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಪಿಂಕ್ ಕಲರ್ ಒಂದೇನೋ ಇರುತ್ತೆ, ಪಿಂಕ್ ಅಥವಾ ರೆಡ್ಡಿಶ್ ಕಲರ್ ಒಂದಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೊಂದು ಲಿಂಕ್ ಓಪನ್ ಆಗುತ್ತೆ. ಸೊ ಈ ಕಲರ್ ಇರುತ್ತೆ ಅದು, ಸರಿನಾ? ಅದು ಏನಾಗುತ್ತೆ ಅಂದರೆ ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲೊಂದು ಲಿಂಕ್ ಬರುತ್ತೆ. ಲಿಂಕ್ನ ನೀವು ಬೇರೆಯವರಿಗೆ ಕಳಿಸಿದ್ರೆ ಅವರಲ್ಲಿಂದ ಜಾಯ್ನ್ ಆದರೆ ನಿಮಗೊಂದು ಅಮೌಂಟ್ ಆಟೋಮೆಟಿಕ್ಕಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಎಲ್ಲ ಆಟೋಮೆಟಿಕ್ ಇದು, ನಾನು ಏನೂ ಮಾಡಲ್ಲ ಇಲ್ಲಿ. ಸೊ ಎಲ್ಲ ಆಟೋಮೆಟಿಕ್ಕಾಗಿ ಬರುತ್ತೆ. ಮತ್ತು ಇಲ್ಲಿ ಮುಂದೆ ಸೆಷನ್ಸ್ಗಳು ಎಕ್ಸ್ಟ್ರಾ ಆಗೋಂಥದ್ದು, ಅದು ಇದು ವಾಸ್ತು ಕ್ಲಾಸಸ್ಸು ಮತ್ತು ಆಸ್ಟ್ರಾಲಜಿ ಕ್ಲಾಸಸ್ ಏನು ಕೇಳಿದ್ರು ಅದೆಲ್ಲ ಎಲ್ಲನೂ ಕೂಡ ಹೇಳೋದ್ನಲ್ಲ, ರೆಕಾರ್ಡಿಂಗಲ್ಲಿ ಕಲಿಯೋಕ್ಕಾಗಲ್ಲ ಇದು. ಲೈವಲ್ಲಿ ಕೂತ್ಕೊಂಡು ಡೌಟ್ಸ್ ಡಿಸ್ಕಷನ್ಸ್ ಆಗದೇ ಮಾಡೋಕ್ಕಾಗಲ್ಲ. ಅದನ್ನು ನಾವು ಲೈವ್ ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಂದು ನೀವೆಲ್ಲಿ ಜಾಯ್ನ್ ಆಗಿರ್ತೀರ ಗ್ರೂಪಲ್ಲಿ ನಾನು ಅಪ್ಡೇಟ್ ಮಾಡಿರ್ತೀನಿ. ಸೊ ನೆಕ್ಸ್ಟ್ ಕ್ಲಾಸಸ್ ಯಾವಾಗ ಬರುತ್ತೆ ಏನಿರುತ್ತೆ ಅಂತ. ಅಲ್ಲಿವರೆಗೂ ಅಮೌಂಟ್ ಪೇ ಮಾಡಿರ್ತೀರ, ಕಾಯೋಕ್ಕಾಗಲ್ಲ ಅಂತಂದರೆ ನೀವು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ. ಅಥವಾ ಲೈವ್ ಕ್ಲಾಸಸ್ ಯಾವಾಗ ಬರುತ್ತೆ ಆ ಟೈಮಲ್ಲಿ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಂಡು ಜಾಯ್ನ್ ಆಗಿ.
ಸರಿನಾ? ರೀಸೆಲ್ ಆಪ್ಷನ್ ನಾನು ಪದೇ ಪದೇ ಹೇಳಲ್ಲ. ಇದು ಡೌಟ್ ಯಾರಿಗಿತ್ತೆ ಅಥವಾ ಇಂಟ್ರೆಸ್ಟ್ ಏನಿದೆ, ಕ್ಯೂರಿಯಾಸಿಟಿ ಯಾರಿದೆ ಅವ್ರು ಇದು ಮಾಡಿ. ಸಿಂಪಲಾಗಿ ಹೇಳ್ತೀನಿ, ಫ್ಯಾಮಿಲಿಲಿ ಯಾರ್ದಾದ್ರು ಬೇರೆ ಯಾರ್ದಾದ್ರು ಒಂದು ಅಕೌಂಟಿಂದ ನೀವು ಲಿಂಕ್ನ ಅಂದರೆ ಇದನ್ನು ಓಪನ್ ಮಾಡಿ, ಅವ್ರದ್ದು ಲಿಂಕ್ ಜನ್ರೇಟ್ ಮಾಡಿಸಿ, ಆ ಲಿಂಕಿಂದ ನೀವು ಜಾಯ್ನ್ ಆಗಿ. ಸೊ ಒಂದು ಅಮೌಂಟ್ ಆಟೋಮೆಟಿಕ್ಕಾಗಿ ವಾಪಸ್ ಅವ್ರಿಗೂ ಬರುತ್ತೆ, ನಿಮಗೂ ಅಲ್ಲೇ ಒಂದು ಸ್ವಲ್ಪ ಒಂದು ಅಟ್ಲೀಸ್ಟ್ ಒಂದು ಮಿನಿಮಮ್ ಅಂದರೆ 10% ಆದ್ರೂ ಡಿಸ್ಕೌಂಟ್ ಆಗುತ್ತೆ. ಸೊ ಆ ಥರ ಬೇಕಾದ್ರೆ ಯೂಸ್ ಮಾಡಿ, ಸರಿನಾ? ಅದೇನಾಗುತ್ತೆ, ಆಟೋಮೆಟಿಕ್ಕಾಗಿ ಅಕೌಂಟಿಂದ UPIಯಲ್ಲಿ ಬರುತ್ತೆ. ಸೊ ಎಲ್ಲನೂ ಕೂಡ ಈಗ ಫೋನ್ಪೇ, GPay ಅದರಲ್ಲೇ ಅಮೌಂಟ್ ಅದು ವಾಪಸ್ ಬರುತ್ತೆ, ಆಯಿತಾ? ಇನ್ನು ನನ್ನ ಸ್ಟೂಡೆಂಟ್ಸ್ ಅಥವಾ ಜೊತೆಲಿ ಯಾರು ವರ್ಕ್ ಮಾಡ್ತಿದ್ದಾರೆ, ಯಾರು ನಿಮಗೆ ಕೋರ್ಸ್ ಡೀಟೇಲ್ಸ್ನೆಲ್ಲ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಅವ್ರು ಇದೇ ಲಿಂಕ್ನ ಶೇರ್ ಮಾಡೋದು. ಏನಕ್ಕೆ ಅಂದರೆ ಒಂದು ಎಫರ್ಟಿಗೆ ನಾನು ಸ್ಯಾಲ್ರಿ ಥರ ಪೇ ಮಾಡೋಕ್ಕಾಗಲ್ಲ, ಸೊ ಈ ಥರ ಪೇ ಮಾಡ್ತಾಯಿದ್ದೀನಿ. ನೀವು ಏನಿದೆ ಲಿಂಕ್ನ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಸೊ ಇದ್ರದ್ದು ನಾನು ಅಷ್ಟೊಂದು ಹೇಳೋಕ್ಕೋಗಲ್ಲ, ಇದು ಪರ್ಸ್ನಲಾಗಿ ಕೇಳಿ. ಇದೆಲ್ಲ ಬಂದು ನಿಮಗೆ ಅವಶ್ಯಕತೆ ಇರೋಂಥದ್ದು. ಸೊ ಇದನ್ನು ನೀವೇನು ಬೇಕು ಅದನ್ನು ಯಾವ್ದು ಚೂಸ್ ಮಾಡಿ ಸೆಲೆಕ್ಟ್ ಮಾಡಿ. ಫ್ಯೂಚರಲ್ಲಿ ಒಂದಷ್ಟು ಒಂದು 40 ಗಂಟೆ ಮೇಲೆ ಕಾಂಟೆಂಟ್ ಹೋದಾಗ ಅರ್ಧ ದಿನ ಅಥವಾ ಒಂದು 1 ಅವರ್ ಆದ್ರೂ ನಿಮಗೆ ಆ್ಯಕ್ಸೆಸ್ ಕೊಡ್ತೀನಿ, ಅಂದರೆ ಫ್ರೀ ಆ್ಯಕ್ಸೆಸ್. ನೀವು ಜಾಯ್ನ್ ಆಗಿ ಎಲ್ಲನೂ ಚೆಕ್ ಮಾಡಿ, ಕಂಫರ್ಟೇಬಲ್ ಆದಮೇಲೆ ಇದು ಮಾಡಿ. ಮತ್ತು ಆಟೋಮೆಟಿಕ್ಕಾಗಿ ಕಿಕ್ ಮಾಡುತ್ತೆ, ಆಯಿತಾ? 1 ಅವರ್ ಆಗ್ತಿದ್ದಂಗೆ ಅದು ತೆಗೆದುಬಿಡುತ್ತೆ. ಸೊ ಜಾಯ್ನ್ ಆಗಿ ಸುಮಾರು ಹೊತ್ತು ವೆಯ್ಟ್ ಮಾಡಿ ಆ ಥರ ಮಾಡಬೇಡಿ. ನಿಮ್ಮ ಪಾಡ ನೀವು ಜಾಯ್ನ್ ಆಗಿ ಚೆಕ್ ಮಾಡಿ, ಇಷ್ಟ ಆಯಿತು ಅಂದರೆ ಬೇರೆ ಏನಿರುತ್ತೆ ಕಂಟಿನ್ಯೂ ಮಾಡಿ. ಸೊ ಫ್ಯೂಚರಲ್ಲಿ ಅದು ಪ್ಲ್ಯಾನ್ ಇದೆ, ಬಟ್ ಸದ್ಯಕ್ಕೆ ಬಂದು 3 ಪ್ಲ್ಯಾನ್ ಅಥವಾ 4 ಪ್ಲ್ಯಾನ್ ಆ ಥರ ಇರುತ್ತೆ, ಡಿಪೆಂಡಿಂಗ್ ಆನ್ ಬೇರೆ ಬೇರೆ ಕೋರ್ಸಸ್ ಮತ್ತು ಪ್ರೈಸ್ಗಳು ಕೂಡ ವೇರಿಯೇಷನ್ಸ್ ಇರುತ್ತೆ. ಅದು ನೋಡಿಕೊಂಡು ನೀವು ಜಾಯ್ನ್ ಆಗಿ. Thank you.